ಬಂಧುಗಳ ಎಲ್ರಿಗೂ ನಮಸ್ಕಾರ. ನಾನು ಧಾರವಾಡದ ಕಾಮಿಡಿ ಕಿಲಾಡಿ ಸದಾನಂದ. ಇವತ್ತು ಬೆಂಗಳೂರಿನಲ್ಲಿರುವ ಇನ್ನೊಂದು ಇತಿಹಾಸ ಪ್ರಸಿದ್ಧವಾಗಿರತಕ್ಕಂತಹ ವಿಶೇಷತೆಯನ್ನು ಹೊಂದಿರುವಂಥ ದೇವಸ್ಥಾನದ ಪರಿಚಯವನ್ನು ನಾನಿವತ್ತು ನಿಮಗೆ ಮಾಡಿಕೊಡ್ತೀನಿ. ಅದೇ ಬಂಡೆ ಮಹಾಕಾಳಿ ದೇವಸ್ಥಾನ. ಇದು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್. ಈ ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಬಂಡೆ ಮಹಾಕಾಳಿ ದೇವಸ್ಥಾನ ಎಲ್ಲಿದೆ, ಹೇಗೆ ಹೋಗಬೇಕು, ಇದರ ವಿಶೇಷತೆ ಏನು ಅನ್ನೋದರ ಪೂರ್ತಿ ಡೀಟೇಲ್ಸನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ಬನ್ನಿ ಹಾಗಾದರೆ. ಈ ಬಂಡೆ ಮಹಾಕಾಳಿ ದೇವಸ್ಥಾನ ಬೆಂಗಳೂರಿನ ಗವಿಪುರಂ ಗುಟ್ಟಳ್ಳಿಯಲ್ಲಿದೆ. ಈ ಗವಿಪುರಂ ಗುಟ್ಟಳ್ಳಿ ಮೆಜೆಸ್ಟಿಕ್ಕಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಡೈರೆಕ್ಟ್ ಬಸ್ಗಳು ಸ್ವಲ್ಪ ಕಡಿಮೆ. ಮೆಜೆಸ್ಟಿಕ್ಕಿಂದ ನೀವು ಗಾಂಧಿ ಬಜಾರ್ ಇಲ್ಲ ಆಶ್ರಮ ಸರ್ಕಲ್ಗೆ ಬರಬೇಕಾಗತ್ತೆ. ಗಾಂಧಿ ಬಜಾರ್ ಮತ್ತು ಆಶ್ರಮ ಸರ್ಕಲ್ಲಿಂದ ನಿಮಗೆ ಇಲ್ಲಿಗೆ ಬರೋದಕ್ಕೆ ಆಟೋಗಳು ಸಿಗ್ತವೆ. ಒಂದು ವೇಳೆ ನೀವು ಓನ್ ವೆಹಿಕಲಲ್ಲಿ ಬಂದರೆ ನಿಮಗಿಲ್ಲಿ ಅಚ್ಚುಕಟ್ಟಾಗಿರ್ತಕ್ಕಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಚಾರ್ಜ್ ಕೂಡ ಇಲ್ಲಿ ಮಾಡೋದಿಲ್ಲ. ಫ್ರೀಯಾಗಿ ನಿಮ್ಮ ಓನ್ ವೆಹಿಕಲ್ಗಳನ್ನು ಇಲ್ಲಿ ನಿಲ್ಲಿಸ್ಕೋಬೋದು. ದೇವಿಗೆ ಪೂಜೆ ಮಾಡಿಸ್ಬೇಕಾದ್ರೆ ನಿಮಗಿಲ್ಲಿ ಹೊರಗಡೆ ಮತ್ತು ಒಳಗಡೆ ಕೂಡ ಪೂಜೆ ಸಾಮಾನುಗಳು ಸಿಗ್ತವೆ. ವಿಶೇಷವಾಗಿ ಇಲ್ಲಿ ಲಿಂಬೆಹಣ್ಣಿನ ದೀಪಗಳು ಸಿಗ್ತವೆ. ಈ ಲಿಂಬೆಹಣ್ಣಿನ ದೀಪಗಳನ್ನು ತೆಗೆದುಕೊಂಡು ನಾವು ದೇವಿಗೆ ಆರತಿಯನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೋಬಹುದು. ಬೆಂಗಳೂರಿನ ಪುರಾತನವಾದ ದೇವಾಲಯಗಳಲ್ಲಿ ಈ ಬಂಡೆ ಮಹಾಕಾಳಿ ದೇವಸ್ಥಾನವೂ ಒಂದು. ಇಲ್ಲಿ ತಾಯಿ ಬಂಡೆಯಲ್ಲಿ ರೂಪುಗೊಂಡಿರುವುದರಿಂದ ಬಂಡೆ ಮಹಾಕಾಳಿ ಬಂಡೆ ಮಹಾಕಾಳಿ ದೇವಸ್ಥಾನ ಅಂತಾನೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಅದೆಂಥದ್ದೇ ಕಷ್ಟ ಬರಲಿ ಈ ದೇವಿ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಇಲ್ಲಿಯ ಭಕ್ತರದು. ಕೆಂಪಾಂಬುದಿ ಕೆರೆ ದಡದಲ್ಲಿ ಸಣ್ಣ ಬೆಟ್ಟದ ಮೇಲೆ ಈ ದೇವಸ್ಥಾನವಿದೆ. ಬೆಂಗಳೂರನ್ನ ಕೆಂಪೇಗೌಡರು ಕಟ್ಟೋದಕ್ಕಿಂತ ಮೊದಲೇ ಈ ಗುಡಿ ಇತ್ತು. ಸುಮಾರು ಹದಿನೈದು ನೂರ ಒಂಬತ್ತನೇ ಇಸ್ವಿಯಲ್ಲಿ ನಂಜಂಬ ಎಂಬುವವರು ಈ ಪ್ರದೇಶದಲ್ಲಿ ಕುರಿ ಮೇಯಿಸುತ್ತಿದ್ದಾಗ ಇದ್ದಕ್ಕಿದ್ದ ಹಾಗೆ ಹೆಣ್ಣು ಧ್ವನಿ ಒಂದು ಕೇಳಿಸ್ತಂತೆ. ತಾನು ಮಹಾಕಾಳಿ ಎಂದು ತನಗೆ ಪೂಜೆಯನ್ನು ಸಲ್ಲಿಸಬೇಕೆಂದು ಆ ಧ್ವನಿ ಆಜ್ಞೆಯನ್ನು ಮಾಡುತ್ತಂತೆ. ನಂತರ ನಂಜಂಬ ಅವರು ಇದನ್ನು ಗ್ರಾಮಸ್ಥರ ಗಮನಕ್ಕೆ ತರುತ್ತಾರೆ. ಅನಂತರ ಗ್ರಾಮಸ್ಥರು ಬಂದು ಆ ಜಾಗವನ್ನು ನೋಡಿದಾಗ ಮೂರು ಅಡಿ ಎತ್ತರದ ಬಂಡೆಯಲ್ಲಿ ಮಹಾಕಾಳಿ ಅಮ್ಮನವರ ರೂಪ ಮೂಡಿರುವುದು ಕಂಡುಬರುತ್ತದೆ. ಅನಂತರ ದೇವಿಗೆ ಬಂಡೆ ಮಹಾಕಾಳಿ ಅಂತ ಹೆಸರನ್ನು ಇಟ್ಟು ಇಲ್ಲಿ ಪೂಜೆ ಆರಂಭವಾಗುತ್ತದೆ. ಆಮೇಲೆ ಕೆಂಪೇಗೌಡರು ಹದಿನೈದು ನೂರ ಇಪ್ಪತ್ತರಲ್ಲಿ ಇದಕ್ಕೆ ಮಂಟಪವನ್ನು ನಿರ್ಮಾಣ ಮಾಡಿದರು ಅನ್ನುವಂಥದ್ದನ್ನು ಇತಿಹಾಸ ಹೇಳುತ್ತದೆ.
ತಾಯಿಯ ಹೂವಿನ ಪ್ರಸಾದವನ್ನು ಸ್ವೀಕರಿಸಿ ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ಸೋಲಿಲ್ಲ ಎನ್ನುವಂಥ ಬಲವಾದ ನಂಬಿಕೆ ಬಂಡೆ ಮಹಾಕಾಳಿ ದರ್ಶನಕ್ಕೆ ಬರುವಂಥ ಭಕ್ತರದ್ದು. ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಯವರೆಗೂ ಈ ದೇವಸ್ಥಾನದಲ್ಲಿ ಹೆಣ್ಣು ಮಕ್ಕಳಿಂದ ಪೂಜೆ ನಡೀತಾ ಇತ್ತು. ಅದಾದ ನಂತರ ಈಗ ಇಲ್ಲಿ ಪುರುಷ ಅರ್ಚಕರು ಪೂಜೆಯನ್ನು ನೆರವೇರಿಸ್ತಾರೆ. ಜಿ ಐ ಶಿವಪ್ರಕಾಶ್ ಅವರ ಕುಟುಂಬ ಈ ದೇವಾಲಯವನ್ನು ನಡೆಸ್ಕೊಂಡು ಹೋಗ್ತಾ ಇದೆ. ಅವರ ಏಳನೇ ತಲೆಮಾರು ಈಗ ದೇವಾಲಯದ ಪೂಜೆ ಕೈಂಕರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾ ಇದೆ. ಬಂಡೆ ಮಹಾಕಾಳಿ ಅಮ್ಮನ ದರ್ಶನಕ್ಕೆ ಶುಕ್ರವಾರ ಹಾಗೂ ಮಂಗಳವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯ ದಿನ ಸಾವಿರಾರು ಭಕ್ತರು ಬರ್ತಾರೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಯ ಸಂದರ್ಭದಲ್ಲಿ ಬೆಳಗಿನ ವೇಳೆ ನಡೆಸುವಂತಹ ಅಭಿಷೇಕ ಅಂತೂ ತುಂಬಾ ವಿಶೇಷ. ಅವತ್ತು ಭಕ್ತಾದಿಗಳನ್ನು ದೇವರು ಗರ್ಭಗುಡಿಗೆ ಕರೆಸಿಕೊಂಡು ಬಂಡೆ ಮಹಾಕಾಳಿ ಅಮ್ಮನವರ ಪಾದಗಳನ್ನು ಸ್ಪರ್ಶಿಸೋಕೆ ಅವಕಾಶ ನೀಡಲಾಗುತ್ತೆ. ಈ ವೇಳೆ ದೇವಿಯ ಅಭಿಷೇಕದ ನೀರು ಭಕ್ತರ ಮೇಲೆ ಹರಿಯುವುದು ಬಹಳ ವಿಶೇಷ. ಇದರಿಂದ ಹೊಸ ರೀತಿಯ ಶಕ್ತಿ ಬಂದಂತಾಗುತ್ತದೆ ಎಂಬುದು ಭಕ್ತರು ಹೇಳುವಂತಹ ಮಾತು. ಹೀಗೆ ಬಂಡೆ ಮಹಾಕಾಳಿಯ ಅಭಿಷೇಕದ ನೀರನ್ನು ಹಾಕಿಸಿಕೊಂಡರೆ ಅದೆಂತಹ ಕಷ್ಟ ಇದ್ರೂ ಕೂಡ ಆ ಕಷ್ಟ ದೂರವಾಗುತ್ತದೆ ಎನ್ನುವುದು ಭಕ್ತರು ಹೇಳುವ ಮಾತು. ಒಂಬತ್ತು ಅಮಾವಾಸ್ಯೆ ಹೀಗೆ ಬಂಡೆ ಮಹಾಕಾಳಿಯ ಅಭಿಷೇಕದ ನೀರನ್ನು ಹಾಕಿಸಿಕೊಂಡ್ರೆ ಅದೆಂತಹ ಕಷ್ಟ ಇದ್ರೂ ಕೂಡ ಆ ಕಷ್ಟ ದೂರ ಆಗಿ ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿ ಬರುವ ಎಲ್ಲ ಭಕ್ತವೃಂದದ ನಂಬಿಕೆ. ಈ ದೇವಸ್ಥಾನದ ಒಳಗಡೆನೆ ಇನ್ನೂ ಒಂದಿಷ್ಟು ದೇವಸ್ಥಾನಗಳನ್ನು ನಾವು ಕಾಣ್ತೇವೆ. ಕಾಟೇರಮ್ಮ ದೇವಿಯ ಉದ್ಭವ ಲಿಂಗವೂ ಕೂಡ ಇಲ್ಲಿ ನಾವು ನೋಡಬಹುದು. ಹಾಗೇನೆ ಅದರ ಪಕ್ಕದಲ್ಲಿ ಮುನೇಶ್ವರ ಸ್ವಾಮಿಯ ಸಾನ್ನಿಧ್ಯ ಕೂಡ ಇದೆ. ನಂತರದಲ್ಲಿ ಬಂಡೆ ಮಹಾಕಾಳಿಯ ಸಹೋದರಿ ಬನ್ನಿ ಮಹಾಕಾಳಿಯ ಸನ್ನಿಧಾನವೂ ಕೂಡ ಈ ದೇವಸ್ಥಾನದ ಆವರಣದಲ್ಲಿದೆ. ಇದರ ಜೊತೆಗೆ ಸಂಕಷ್ಟಹರ ಗಣಪತಿಯ ಸನ್ನಿಧಾನವೂ ಕೂಡ ಇಲ್ಲಿದೆ. ನಂತರ ನಾಡಮಾರಮ್ಮನ ಸಾನ್ನಿಧ್ಯ, ನಾಡಮಾರಮ್ಮನ ದರ್ಶನ ಪಡೆದ ನಂತರ ಕಾಣಿಸೋದು ನಮಗೆ ಕರುಮಾರಿಯಮ್ಮನ ಸಾನ್ನಿಧ್ಯ, ನಂತರ ಬಂಕದ ಕಟ್ಟೆಯಮ್ಮನ ಸಾನ್ನಿಧ್ಯವನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಈ ದೇವಸ್ಥಾನದ ಮತ್ತೊಂದು ಆಕರ್ಷಣೆ ಏನಂದ್ರೆ ಬಂಡೆಕಲ್ಲಿನ ಮೇಲೆ ಸುಂದರವಾಗಿ ಮೂಡಿರುವಂತಹ ಈ ಬೃಹದಾಕಾರದ ಆನೆಯ ಚಿತ್ರ.
ಬಂಧುಗಳೇ, ಮತ್ತೆ ಬಂಡೆ ಮಹಾಕಾಳಿಯನ್ನ ಭಕ್ತರು ಇಷ್ಟೊಂದು ನಂಬೋದು ಯಾಕೆ ಗೊತ್ತಾ? ಮಾಟ ಮಂತ್ರ ವಶೀಕರಣ, ಕೆಟ್ಟ ದೃಷ್ಟಿ ತಾಗೋದು, ಈ ರೀತಿಯ ಸಮಸ್ಯೆಗಳಿಗೆ ಇಲ್ಲಿ ತಡೆಯನ್ನ ಒಡೆಯಲಾಗುತ್ತೆ. ತಡೆ ಹೊಡೆಯೋದು ಅಂದರೆ ಕೆಲಸದಲ್ಲಿ ಉಂಟಾಗುವಂತಹ ಅಡಚಣೆಗಳನ್ನು ಪುಡಿ ಮಾಡುವುದು ಎಂದರ್ಥ. ಅದಕ್ಕೆ ಅಂತ ಕೆಲವೊಂದಿಷ್ಟು ವಸ್ತುಗಳನ್ನು ಇಲ್ಲಿ ಕೌಂಟರ್ನಲ್ಲಿ ಖರೀದಿ ಮಾಡಬಹುದು. ತಡೆ ಹೊಡೆಯುವಂತಹ ಸ್ಥಳ ಇದೆ ಇಲ್ಲಿ. ತಡೆ ಹೊಡೆಯುವ ವಸ್ತುಗಳು ಅಲ್ಲೇ ನಮಗೆ ಕೌಂಟರ್ನಲ್ಲಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಹೋಗಿ ಕೊಟ್ಟರೆ ಒಂದಿಷ್ಟು ವಿಧಿ ವಿಧಾನಗಳಿಂದ ತಡೆ ಹೊಡೆಯುವ ಕಾರ್ಯವನ್ನು ಮಾಡಲಾಗುತ್ತೆ. ಇಲ್ಲಿ ತಡೆ ಹೊಡೆಸ್ಕೊಳ್ಳೋಕಂತಲೇ ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ಬರ್ತಾ ಇರ್ತಾರೆ. ಆ ತಡೆ ಹೊಡೆಯೋದನ್ನು ನಾನು ನಿಮಗಿಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಹಾಗೇನೆ ನಮ್ಮ ಸಿನಿಮಾ ಮಂದಿ, ಹಿರಿತೆರೆ ಕಿರಿತೆರೆ ನಟರು, ತಂತ್ರಜ್ಞರೆಲ್ಲರೂ ಬಂಡೆ ಮಹಾಕಾಳಿಯಮ್ಮನ ಪರಮ ಭಕ್ತರು. ಈ ನಮ್ಮ ಸಿನಿಮಾ ಮಂದಿ ಬಂಡೆ ಮಹಾಕಾಳಿಯನ್ನ ಅದೃಷ್ಟ ದೇವತೆ ಅಂತಾನೆ ನಂಬುತ್ತಾರೆ. ಬಂಡೆ ಮಹಾಕಾಳಿ ದೇಗುಲಕ್ಕೂ ಹಿರಿತೆರೆ ಕಿರುತೆರೆಗೂ ಒಂದು ದೊಡ್ಡ ಸಂಬಂಧ ಇದೆ. ಇಲ್ಲಿ ಸುಮಾರು ಸಿನಿಮಾ ಮುಹೂರ್ತಗಳು ಕೂಡ ನಡೀತಾನೆ ಇರ್ತವೆ. ಹಿಂದಿನಿಂದಲೂ ಕೂಡ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ಶಿವಣ್ಣ ಅವರು, ಉಪೇಂದ್ರ ಅವರು, ದರ್ಶನ್ ಅವರು, ಗಣೇಶ್ ಅವರು, ದುನಿಯಾ ವಿಜಯ್ ಅವರು ಬರ್ತಿದ್ರು. ಸ್ನೇಹಿತರೆ, ಬಂಡೆ ಮಹಾಕಾಳಮ್ಮ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ಟಗರು ಸಿನಿಮಾದ ಮೂಲಕ. ಟಗರು ಸೂಪರ್ ಹಿಟ್ ಆಗುತ್ತೆ. ಅನಂತರ ಹತ್ತಾರು ಸಿನಿಮಾಗಳು ಸೆಟ್ಟೇರಿದ್ವು. ಉಪೇಂದ್ರ ಅವರ ಯುವ ಚಿತ್ರದ ಮುಹೂರ್ತ ಕೂಡ ಇದೇ ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನದಲ್ಲಿ ನೆರವೇರಿತು. ದುನಿಯಾ ವಿಜಯ್ ಅವರ ಭೀಮಾ ಚಿತ್ರದ ಮುಹೂರ್ತ ಕೂಡ ಇದೇ ದೇವಸ್ಥಾನದಲ್ಲಿ ನೆರವೇರಿತು. ಭೀಮಾ ಚಿತ್ರ ಕೂಡ ಈಗ ಸೂಪರ್ ಹಿಟ್ ಆಗಿ ಓಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ನೆನಪಿರಲಿ ಪ್ರೇಮ್ ಅವರ ಪುತ್ರಿಯ ಟಗರು ಪಲ್ಯ ಮುಹೂರ್ತ ಕೂಡ ಇಲ್ಲೇ ಆಗಿದೆ. ಹಾಗೇನೆ ಡಾಲಿ ಧನಂಜಯ ಅವರ ಅಣ್ಣ ಫ್ರಮ್ ಮೆಕ್ಸಿಕೋ ಸೆಟ್ ಏರಿದ್ದು ಕೂಡ ಇದೇ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ನಟ ಪ್ರೇಮ್ ಅವರು, ಧ್ರುವ ಸರ್ಜಾ ಅವರು, ಸುದೀಪ್ ರವರು, ಯಶ್ ರವರು, ಪುನೀತ್ ರಾಜ್ಕುಮಾರ್ ಸರ್ರು ಈ ದೇವಸ್ಥಾನಕ್ಕೆ ಬಂದಿರುವ ಫೋಟೋಗಳನ್ನು ಇಲ್ಲಿ ಹಾಕಿದ್ದಾರೆ. ನಮ್ಮ ಸೂಪರ್ ಸ್ಟಾರ್ ಉಪೇಂದ್ರ ಅವರು ಈ ದೇವಾಲಯದ ಗೋಪುರದ ಬಳಿ ಕುಳಿತು ಸಿನಿಮಾ ಸ್ಕ್ರಿಪ್ಟನ್ನು ಬರಿತಿದ್ರಂತೆ. ಟಗರು ಹಿಟ್ಟಾಗಿರುವ ಸಂದರ್ಭದಲ್ಲಿ ಶಿವಣ್ಣ ಇಲ್ಲಿ ಅಭಿಷೇಕವನ್ನ ಮಾಡಿಸಿ ತಾಯಿಗೆ ಮಡಿಲಕ್ಕಿಯನ್ನ ತುಂಬಿದ್ರಂತೆ. ನಟಿ ತಾರಾ ಅವರು ದೇವಿಗೆ ಬೆಳ್ಳಿಯ ವಿಭೂತಿಯನ್ನ ಮಾಡಿಸಿಕೊಟ್ಟಿದ್ದಾರಂತೆ.
ನಟ ಸೃಜನ್ ಲೋಕೇಶ್ ಅವರು ಅವರ ತಂದೆಯ ಹೆಸರಿನಲ್ಲಿ ಗೋಪುರವನ್ನು ಕಟ್ಟಿಸಿದಾರಂತೆ. ನಟ ದರ್ಶನ್ ಅವರು ದೇಗುಲದ ಕಾಂಪೌಂಡ್ ನಿರ್ಮಾಣಕ್ಕೆ ಸಹಾಯ ಮಾಡಿದಾರಂತೆ. ಕಿರುತೆರೆಯ ಸೂಪರ್ ಹಿಟ್ ಧಾರಾವಾಹಿ ಜೊತೆ ಜೊತೆಯಲ್ಲಿ ಇದೇ ದೇಗುಲದಲ್ಲಿ ಸುಮಾರು ಎಪಿಸೋಡ್ಗಳನ್ನು ಶೂಟಿಂಗ್ ಮಾಡಿದ್ದಾರೆ. ಹೀಗೆ ಸುಮಾರು ಐದುನೂರು ವರ್ಷಗಳ ಇತಿಹಾಸ ಇರುವಂತಹ ಬಂಡೆ ಮಹಾಕಾಳಿಯ ಸಾನ್ನಿಧ್ಯವಿದು. ಇತ್ತೀಚಿನ ವರ್ಷಗಳಲ್ಲಿ ಈ ದೇವಸ್ಥಾನ ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಆಗ್ತಾ ಇದೆ, ಜೀರ್ಣೋದ್ಧಾರವನ್ನು ಕಂಡಿದೆ ಅಂತ ಹೇಳ್ಬೋದು. ಅದಕ್ಕಾಗಿ ನಾವು ಈ ಬಂಡೆ ಮಹಾಕಾಳಿ ದೇವಸ್ಥಾನದ ವಿಶ್ವಸ್ತ ಮಂಡಳಿಗೆ ಒಂದು ದೊಡ್ಡ ಧನ್ಯವಾದವನ್ನು ಹೇಳಲೇಬೇಕು. ನನಗೂ ಕೂಡ ಬಹಳ ಇಷ್ಟವಾದ ದೇವಸ್ಥಾನ ಅಂದರೆ ಈ ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನ. ಇನ್ನು ವಿಶೇಷವಾಗಿ ನಾವಿಲ್ಲಿ ಮಂಗಳವಾರ ಅಥವಾ ಶುಕ್ರವಾರ ಬಂದರೆ ದೇವಿಯ ಪಾದವನ್ನು ಸ್ಪರ್ಶ ಮಾಡ್ಬೋದು. ದೇವಿಯ ವಿಗ್ರಹದ ಮೇಲೆ ಹಾಕಿರುವ ನೀರು ನೇರವಾಗಿ ನಮ್ಮ ತಲೆಯ ಮೇಲೆ ಬಂದು ಬೀಳುತ್ತೆ. ಆವಾಗ ಆಗ ಒಂದು ಕ್ಷಣ ರೋಮಾಂಚನವಾಗುತ್ತೆ. ನೀವು ಒಂದು ಸರಿ ಬಂದು ನಿಮ್ಮ ಇಷ್ಟ ಕಷ್ಟಗಳನ್ನು ದೇವಿಯ ಮುಂದೆ ಹೇಳ್ಕೊಳ್ಳಿ. ತಮ್ಮ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತ ಜನರು ಇಲ್ಲಿ ಬೀಗಗಳನ್ನು ಕೂಡ ಹರಕೆಯನ್ನು ಕಟ್ಟುತ್ತಾರೆ. ಬೀಗಗಳು ಇಲ್ಲೇ ದೇವಸ್ಥಾನದ ಮುಂದೆನೇ ಸಿಗ್ತವೆ. ನೀವು ಕೂಡ ನಿಮ್ಮದೇನಾದರೂ ಹರಕೆ ಇದ್ದರೆ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗಬೇಕಾದ್ರೆ ಇಲ್ಲಿ ಹರಕೆಯನ್ನು ಹೊತ್ತು ಬೀಗಗಳನ್ನು ಕಟ್ಬೋದು. ಈ ದೇವಸ್ಥಾನದ ಒಳಗಡೆಗೆ ನಮಗೆ ಪ್ರಸಾದ ಕೂಡ ಸಿಗುತ್ತೆ. ಇಲ್ಲಿ ಲಡ್ಡು ಪ್ರಸಾದ ತುಂಬ ಫೇಮಸ್ಸು. ಹೀಗೆ ಯಾವಾಗಲೂ ಭಕ್ತರ ಇಷ್ಟಾರ್ಥಗಳನ್ನು ಸ್ವೀಕಾರ ಮಾಡೋದಕ್ಕೆ ಬಂಡೆ ಮಹಾಕಾಳಮ್ಮ ನಿರಂತರವಾಗಿ ಜನಗಳಿಗೆ ಆಶೀರ್ವಾದ ಮಾಡ್ತಾನೇ ಇರ್ತಾಳೆ. ನೋಡಿ, ಈ ಥರ ಲಿಂಬೆ ಹಣ್ಣಿನಲ್ಲಿ ದೃಷ್ಟಿ ತೆಗೆದು ಈ ತ್ರಿಶೂಲಕ್ಕೆ ಚುಚ್ಚುತ್ತಾರೆ. ಆಗ ನಮ್ಮ ಮೇಲೆ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಅದು ಕಡಿಮೆ ಆಗುತ್ತೆ ಅಂತ ಇಲ್ಲಿಯ ಎಲ್ಲ ಭಕ್ತರ ನಂಬಿಕೆ. ಇದನ್ನು ಒಳಗಡೆಗೆ ತಡೆ ಹೊಡೆಸ್ಕೊಳ್ಬೇಕಾದ್ರೂ ಕೂಡ ಲಿಂಬೆ ಹಣ್ಣಿನಿಂದಾನೇ ದೃಷ್ಟಿಯನ್ನು ತೆಗಿತಾರೆ. ಇದು ಎಷ್ಟೋ ಜನ ಭಕ್ತರು ಹರಕೆಯನ್ನು ಹೊತ್ತು ಬೀಗವನ್ನು ಕಟ್ಟಿರೋದನ್ನು ನೀವು ನೋಡ್ತಾ ಇದ್ದೀರಿ. ಹಾಗೇನೆ ಒಳಗಡೆಗೆ ಒಂದು ಬೋರ್ಡನ್ನು ಹಾಕಿದ್ದಾರೆ. ಅಮ್ಮನವರ ದೇವಾಲಯದಲ್ಲಿ ಕುಜ ದೋಷ, ವಾಸ್ತು ದೋಷ, ಮಾಟ ಮಂತ್ರ ದೋಷ, ಕಾಳಸರ್ಪ ದೋಷ ಪರಿಹಾರ ಮಾಡಲಾಗುತ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಮಾಟ ಮಂತ್ರ ಮಾಡುವುದಿಲ್ಲ ಅಂತ ಈ ಬೋರ್ಡಲ್ಲಿ ಬರೆದಿದೆ. ಇದು ಬಂಡೆಯಲ್ಲಿನೇ ರೂಪುಗೊಂಡಿರ್ತಕ್ಕಂತಹ ಬಂಡೆ ಮಹಾಕಾಳಿ ಅಮ್ಮನವರ ಉದ್ಭವ ಮೂರ್ತಿ. ಸಕಲ ಕಾಲಕ್ಕೂ ಎಲ್ರಿಗೂ ಒಳ್ಳೆಯದನ್ನೇ ಬಯಸುವ ಈ ಬಂಡೆ ಮಹಾಕಾಳಿ ಅಮ್ಮ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗೆಳೆಯರಿಗೆಲ್ಲರಿಗೂ ಹಂಚಿ. ಒಂದ್ಸರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನಮಸ್ಕಾರ.